The Kolar Times Kannada ನ್ಯೂಸ್ಗೆ ಸ್ವಾಗತ. ವಸತಿ ಸಚಿವರು ಬಿ ಜೆಡ್ ಜಮೀರ್ ಅಹ್ಮದ್ ಖಾನ್ ರವರು ಹುಬ್ಬಳ್ಳಿ ನಗರದ ಲಕ್ಷ್ಮಿ ಮಲ್ಟಿಫ್ಲೆಕ್ಸ್ನಲ್ಲಿ ತಮ್ಮ ಪ್ರೀತಿಯ ಮಗನಾದ ಜೈದ್ ಖಾನ್ ನಟಿಸಿರುವ ಕನ್ನಡ ಚಲನಚಿತ್ರ 'ಕಲ್ಟ್' ಸಿನಿಮಾ ಕುರಿತು ಮಾಧ್ಯಮಗಳನ್ನುದ್ದೇಶಿಸಿ ಮಾತನಾಡಿದರು.
ಸರ್, ನೀವು ಹೇಳ್ಬೇಕು ಸರ್, ಈಗ ಮಗನ್ ಪಿಕ್ಚರ್ ನೋಡಿದ್ರಿ.
ಈಗ ನಾನು ಹೇಳೋಕ್ಕಿಂತ ಹೆಚ್ಚಾಗಿ ಆಡಿಯನ್ಸ್ನ ಕೇಳಬೇಕು. ಯಾರು ಪಿಕ್ಚರ್ ನೋಡಿದಾರೋ ಅವ್ರು ಕೇಳಬೇಕು. ನಾನು ತಂದೆಯಾಗಿ ಚೆನ್ನಾಗಿದೆ ಅಂತ ಹೇಳ್ಬೇಕು ತಾನೆ. ಅಂದರೆ ಚೆನ್ನಾಗಿ ಮಾಡಿದ್ದಾರೆ. ಏನಂದರೆ ಬನಾರಸ್ ಪಿಕ್ಚರ್ ನೋಡಿದೆ, ಈ ಕಲ್ಟ್ ಪಿಕ್ಚರ್ ನೋಡ್ತಾ ಇದ್ದೀನಿಲ್ಲ, ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಆ ಕಲ್ಟ್ ಪಿಕ್ಚರ್, ಬನಾರಸ್ ಪಿಕ್ಚರ್ಗೂ ಈ ಪಿಕ್ಚರ್ ಭಾಳ ವ್ಯತ್ಯಾಸ ಇದೆ. ಚೆನ್ನಾಗಿ ಮಾಡಿದ್ದಾನೆ. ಅಂದರೆ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ ಪಿಕ್ಚರ್. ಫ್ಯಾಮಿಲಿಲೂ ಕೂತ್ಕೊಂಡು ನೋಡ್ಬೋದು.
ನೀವು ಸಿಕ್ಕಾಪಟ್ಟೆ ಬಡವ್ರ ಮೇಲೆ ಪ್ರೀತಿ ಉಳ್ಳಂಥವ್ರು. ಆ ಸೀನಲ್ಲಿ ನಿಮ್ಮ ಮಗ ಒಂದು ಕೆಲಸ ಮಾಡ್ಕೊಂತ ಒಂದೇನೋ ಕಷ್ಟನ ಅನುಭವಿಸ್ತಾ ಇರ್ತಾರೆ. ಆ ಸೀನ್ ನೋಡ್ಬೇಕಾದ್ರೆ
ಇಲ್ಲ, ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾನೆ, ಚೆನ್ನಾಗಿ ಮಾಡಿದ್ದಾನೆ. ಒಂಥರ ಇಮೋಷ್ನಲ್ ಆಗಿದೆ, ಕಾಮಿಡಿ ಆಗಿದೆ, ಒಂಥರ ಬೇರೆ ಥರ ಇದೆ. ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿ ಮಾಡಿದ್ದಾನೆ. ಈಗ ನನಗಿಂತ ಹೆಚ್ಚಾಗಿ ಆಡಿಯನ್ಸ್ ಹೇಳಬೇಕಾಗಿರೋದು. ಈಗ ನನ್ನ ತಂದೆಯಾಗಿ ಚೆನ್ನಾಗಿಲ್ಲ ಅಂದ್ರೂ ಚೆನ್ನಾಗಿ ಅಂತೀನಿ ನಾನು. ಇದು ಆಡಿಯನ್ಸ್ ಅವ್ರು ಹೇಳಬೇಕಾಗಿದೆ ಚೆನ್ನಾಗಿದೆ ಇಲ್ಲ ಅಂತ. ನಾನು ಬನಾರಸ್ ನೋಡಿದೆ, ಬನಾರಸ್ ಆದ್ಮೇಲೆ ಈ ಪಿಕ್ಚರಲ್ಲಿ ತುಂಬ ಚೆನ್ನಾಗಿ ಮಾಡಿದೆ ಅಂತ ನಾನು ಭಾವಿಸ್ತೀನಿ.
ಸರ್, ನೆಕ್ಸ್ಟ್ ಯಾವ್ದು ಪ್ರಾಜೆಕ್ಟ್, ಏನ್ ಪ್ಲಾನ್?